ರಕ್ಷಾಬಂಧನ ಹಬ್ಬದ ಹಿಂದಿನ ದಿನವೇ ಮಯಾಂಕ್ನಿಗೆ ಮೊದಲ ಸಂಬಳ ಸಿಕ್ಕಿತು. ಅವನು ಅಪ್ಪ ಅಮ್ಮಂದಿರಿಗೆ ಉಡುಗೊರೆ ಕೊಳ್ಳುವಾಗ ತನ್ನ ರಾಖಿ ಸಿಸ್ಟರ್ ಸ್ಮಿತಾಳಿಗೂ ಸಹ ಒಂದು ಪುಟ್ಟ ಸುಂದರ ಕೈಗಡಿಯಾರ ಕೊಂಡ್ಕೊಂಡ. ಏನಿದು ಮಯಾಂಕ್, ಮೊದಲ ಸಂಬಳ ಪೂರ್ತಿ ಈ ದುಬಾರಿ ರಿಸ್ಟ್ ವಾಚಿಗೆ ಸುರಿದಾಗಿದೆ. ಅಪ್ಪ ಅಮ್ಮನಿಗೆ ಏನಾದರೂ ತಗೊಂಡೇ ಇಲ್ವಾ? ಸ್ಮಿತಾ ಅವನ ಉಡುಗೊರೆಯಿಂದ ಬಹಳ ಹಿಗ್ಗುತ್ತಾ ಹೆಮ್ಮೆಯಿಂದ ತಕ್ಷಣ ತನ್ನ ಕೈಗೆ ಕಟ್ಟಿಕೊಳ್ಳುತ್ತಾ ಹೇಳಿದಳು. ಎಲ್ಲರಿಗೂ ತಗೊಂಡಿದ್ದೀನಿ ಬಿಡಕ್ಕ, ಆದರೆ ಇನ್ನೂ ಅವ್ರಿಗೆ ಕೊಟ್ಟಿಲ್ಲ. ಇದೆಲ್ಲ ಶಾಪಿಂಗ್ ಮುಗಿಸಿ ಫ್ರೆಂಡ್ಸ್ಗೆ ಪಾರ್ಟಿ ಕೊಡಿಸಿದ ಮೇಲೆ ರಾತ್ರಿ ಮನೆಗೆ ಹೋಗೋಷ್ಟರಲ್ಲಿ ಬಹಳ ತಡವಾಗಿತ್ತು. ಅಷ್ಟೊತ್ತಿಗೆ ಎಲ್ಲರೂ ಮಲಗಿಬಿಟ್ಟಿದ್ರು. ಬೆಳಗ್ಗೆ ಏಳುವಷ್ಟರಲ್ಲಿ ತಡ ಆಗಿತ್ತು. ಅಮ್ಮನೇ ಬಂದು ಎಬ್ಬಿಸಿದ್ದು. ಎಂಟು ಗಂಟೆ ಆಗೋಯ್ತು, ಸ್ಮಿತಾ ಬಂದಿದ್ದಾಳೆ ನೋಡು ಅಂತ ಬೇಗ ಎಬ್ಬಿಸಿದ್ರು. ರಾಖಿಗಾಗಿ ಬೇಗ ಬಂದು ಹೋಗಿದ್ದೀಯಾ ಅಂತ ಅರ್ಥವಾಯಿತು. ಅದಕ್ಕೆ ಬೇಗ ಬೇಗ ಸ್ನಾನ ಮುಗಿಸಿ ಇಲ್ಲಿಗೆ ಓಡ್ ಬಂದೆ. ಇದಾದ ಮೇಲೆ ನೀನು ಭಾವನ ಜೊತೆ ನಿನ್ನ ನಾದಿನಿ ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ಎಲ್ಲ ಗಡಿಬಿಡಿ ಆಯಿತು. ಸರಿ ಬೇಗ ಹೊರಡು, ನಿನ್ನ ತಂದೆ ಸಹ ರಾಖಿಗಾಗಿ ಹೊರಗೆ ಹೊರಡ್ತಾರೆ ಅನಿಸುತ್ತೆ. ಅಪ್ಪಾಜಿ ರಾಖಿ ಕಟ್ಟಿಸ್ಕೊಳ್ಳೋದಕ್ಕಾಗಿ ಎಂದೂ ಎಲ್ಲೂ ಹೊರಗೆ ಹೋದದ್ದೇ ಇಲ್ಲ. ಮತ್ತೆ ಅವರ ಕೈಗೆ ರಾಖಿ ಹೇಗೆ ಬಂದಿರುತ್ತದೆ? ಅದು ತಾನಾಗೆ ಬಂದು ಕಟ್ಟಿಸ್ಕೊಳ್ಳಲ್ಲ ಬಿಡು, ಪ್ರತಿ ವರ್ಷ ನೋಡಿದ್ದೀವಿ. ಅವರ ಕೈ ರಾಖಿ ಇಲ್ಲದೆ ಖಾಲಿ ಇರುವುದೇ ಇಲ್ಲ. ಅವರ ಕೈನ ರಾಖಿ ನೋಡಿ ನೀನು ರಾಖಿ ಕಟ್ಟಿಸ್ಕೊಳ್ಳಲೇಬೇಕು ಅಂತ ಹಠ ಹಿಡಿದೆ. ಆಗ ನಾವು ನಿಮ್ಮ ಪಕ್ಕದ ಮನೆಯಲ್ಲೇ ಇದ್ವಿ. ಹೀಗಾಗಿ ನಿಮ್ಮ ತಾಯಿ ತಂದೆ ನಮ್ಮ ಸ್ಮಿತಾ ಕೈಲಿ ನಿನಗೆ ರಾಖಿ ಕಟ್ಟಿಸಿ ಆರತಿ ಬೆಳಗಿಸಿದ್ರು. ಅಂದಿನಿಂದ ನೀನು ಒಂದಲ್ಲ ಒಂದು ಗಿಫ್ಟ್ ಕೊಡ್ತಿದ್ದೀಯಾ ಎಂದು ಸ್ಮಿತಾಳ ತಾಯಿ ರೇವತಿ ಹೇಳಿದ್ರು. ಇದರಲ್ಲಿ ತಪ್ಪೇನಿದೆ ಆಂಟಿ? ಆಗಿನಿಂದ ನನಗೆ ಇಂತಹ ಒಳ್ಳೆ ಅಕ್ಕ ಸಿಕ್ಕಿದ್ದಾಳೆ. ಸರಿ ಅಕ್ಕ, ಈಗಾಗಲೇ ನಿನಗೆ ತಡ ಆಗಿರ್ಬೋದು, ನೀವಿಬ್ಬರು ಹೊರಡಿ, ನಾನು ಇನ್ನೊಮ್ಮೆ ಸಿಗ್ತೀನಿ. ಮುಂದಿನ ಸಲ ನನ್ನ ಮೊದಲ ಸಂಬಳದಲ್ಲಿ ಏನೆಲ್ಲ ತಗೊಂಡಿದ್ದೆ ಅಂತ ನೋಡುವಿಯಂತೆ ಎಂದು ಬಾಯಿ ಸಿಹಿ ಮಾಡ್ಕೊಂಡು ಹೊರಟ. ಮಯಾಂಕ್ ಹೊರಟಾಗ ಈಗ ಅವನ ಎದುರಿನ ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆಗಿದ್ದ ರೇವತಿಯವರು ಮಗಳೊಡನೆ ಹೊರಗೆ ಬಂದು ನೋಡಿದ್ರು. ಆಗ ಅನಂತರಾವ್ ತಮ್ಮ ಮನೆಯ ಅಂಗಳದಲ್ಲಿ ರಾಖಿ ಸಮೇತ ಕಾಣಿಸ್ಕೊಂಡ್ರು. ನೋಡಿದ್ಯಾ ಮಯಾಂಕ್, ನಿನ್ನ ತಂದೆ ಕೂಡ ರಾಖಿ ಕಟ್ಟಿಸ್ಕೊಂಡಿದ್ದಾರೆ ಎಂದರು ರೇವತಿ. ಇಷ್ಟು ಬೇಗ ಯಾರ ಬಳಿ ರಾಖಿ ಕಟ್ಟಿಸ್ಕೊಂಡು ಬಂದ್ರಿ ಅಪ್ಪ? ನಮ್ಮ ಕಾಲೋನಿ ಹಿಂದಿನ ಮಂದಿರದ ಬಾಬಾ ಬಳಿಯಿಂದ ಅವನ ತಾಯಿ ಗಿರಿಜಾ ಹೇಳಿದ್ರು. ಅಪ್ಪನ ಬದಲು ಅಮ್ಮ ಉತ್ತರಿಸಿದ್ದನ್ನ ನೋಡಿ ಮಯಾಂಕ್ ಕೇಳ್ದ, ಆದರೆ ಬಾಬಾ ಬಳಿ ಯಾಕೆ ರಾಖಿ ಕಟ್ಟಿಸ್ಕೊಂಡದ್ದು? ಯಾಕೆಂದ್ರೆ ತಮ್ಮ ಅಕ್ಕನ ನೆನಪಿನಲ್ಲಿ ಇವರು ಆ ಬಾಬಾಗೆ ಏನಾದರೂ ಉಡುಗೊರೆ ಕೊಡುವ ನೆಪದಿಂದ ಎಂದು ಗಿರಿಜಾ ಸ್ಪಷ್ಟಪಡಿಸಿದ್ರು. ಅದಿರಲಿ, ಈಗ ಟಿಫಿನ್ ಮಾಡ್ತೀಯಾ ಅಥವಾ ರೇವತಿ ಆಂಟಿ ಏನಾದರೂ ಕೊಟ್ಟರು? ಹ್ಞೂ, ಅವ್ರ ಮನೆಯಲ್ಲಿ ಎರಡು ಪೇಡ ಕೊಟ್ಟರು. ಬೇಗ ಉಪ್ಪಿಟ್ಟು ಅವಲಕ್ಕಿ ಏನಾದರೂ ಮಾಡಮ್ಮ. ಅದಿರಲಿ, ನಿಮ್ಮಿಬ್ಬರಿಗೂ ನಾನು ಏನು ತಂದಿದ್ದೀನಿ ನೋಡು ಎಂದು ಮಯಾಂಕ್ ಸಂಭ್ರಮದಿಂದ ಹೇಳ್ದ. ಅವನು ತನ್ನ ಕೋಣೆಗೆ ಹೋಗಿ ಎರಡು ಪ್ಯಾಕೆಟ್ ಹಿಡಿದು ಬಂದ. ಮಗನಿಂದ ಅದನ್ನು ಪಡೆದು ತೆರೆದು ನೋಡಿ ದಂಪತಿಗಳು ಸಂತೃಪ್ತರಾಗಿದ್ದರು. ಈ ಎಲೆಕ್ಟ್ರಿಕ್ ಶೇವರ್ ನೋಡಿ, ಪ್ರತಿ ತಿಂಗಳು ನೀವು ಶೇವಿಂಗ್ ಬ್ಲೇಡ್ ಕೊಳ್ಳೋದನ್ನು ತಪ್ಪಿಸುತ್ತದೆ ಎಂದು ಪತಿಗೆ ಹೇಳಿದರು. ನಿನ್ನ ಎಲೆಕ್ಟ್ರಿಕಲ್ ಹೇರ್ ಡ್ರೈಯರ್ ಕೂಡ ಚೆನ್ನಾಗಿದೆ ಎಂದರು ಅವನ ತಂದೆ. ಬಾಬಾ ವಿಷಯ ನೀನು ಅವನಿಗೆ ತಿಳಿಸಿ ಒಳ್ಳೇದು ಮಾಡಿದೆ ಎಂದು ಅವರು ಹೆಂಡತಿಗೆ ಹೇಳಿದರು. ತಂದೆ ಮಾತು ಕೇಳಿ ತನ್ನ ಕೋಣೆಗೆ ಹೊರಡಲಿದ್ದ ಮಗ ಅಲ್ಲೇ ನಿಂತ. ಅವನು ಅಲ್ಲಿಂದ ತಿರುಗಿ ನೋಡಿದಾಗ ತಾಯಿ ತಂದೆ ಇಬ್ಬರು ಬಹಳ ಭಾವುಕರಾಗಿ ಪರಸ್ಪರ ದಿಟ್ಟಿಸುತ್ತಾ ನಿಂತಿದ್ರು. ಅವರಿಬ್ಬರ ನಡುವೆ ನಿಂತು ಮತ್ತೇನು ಪ್ರಶ್ನೆ ಕೇಳುವುದು ಬೇಡವೆಂದು ಅವನು ಆಫೀಸ್ಗೆ ಹೊರಡಲು ಸಿದ್ಧನಾಗತೊಡಗ್ದ.
ಅವರು ಬಾಬಾ ಕುರಿತು ಹಾಗೆ ಹೇಳಿದ್ದೇಕೆಂದು ಅವನಿಗೂ ತಿಳಿಲಿಲ್ಲ. ತನ್ನ ಹೊಸ ಸ್ಮಾರ್ಟ್ಫೋನ್ ಹಿಡಿದು ಅದರಲ್ಲಿ ತಲ್ಲೀನನಾದ. ಅದರ ಮುಂದಿನ ತಿಂಗಳು ಅವನ ಎರಡನೇ ಸಂಬಳ ಬಂದಾಗ ಮಯಾಂಕ್ ಒಂದು ಫರ್ನಿಚರ್ ಅಂಗಡಿಗೆ ಹೋದ. ತನ್ನ ಪಿಸಿಗಾಗಿ ಒಂದು ಸಣ್ಣ ಚೇರ್, ಟೇಬಲ್ ಖರೀದಿಸ್ದ. ಅಲ್ಲಿ ಬೇರೆ ಸಾಮಗ್ರಿ ಗಮನಿಸಿದಾಗ ಅವನಿಗೆ ಒಂದು ಡಬಲ್ ಬೆಡ್ ಬಹಳ ಹಿಡಿಸ್ತು. ತಾಯಿ ತಂದೆ ಇಬ್ಬರು ಬಹಳ ಹಳೆಯ ಮಂಚಕ್ಕೆ ಯಾವುದೋ ಓಬಿರಾಯನ ಕಾಲದ ಹಾಸಿಗೆ ಹಾಸ್ಕೊಂಡು ಹಾಗೆ ಕಾಲ ಕಳೆದಿದ್ರು. ಆಧುನಿಕ ಕಾಲಕ್ಕೆ ತಕ್ಕಂತೆ ಈ ಡಬಲ್ ಬೆಡ್ ಪಕ್ಕದಲ್ಲಿ ಒಂದು ಚಿಕ್ಕ ಸೈಡ್ ಟೇಬಲ್ ಇರಲಿ ಎಂದು ಬಯಸ್ದ. ಆದರೆ ಯಾವ ಡಿಸೈನ್ ಆರಿಸುವುದೋ ತಿಳಿಲಿಲ್ಲ. ಅದನ್ನ ಅವರೇ ನಿರ್ಧರಿಸಿದರೆ ಒಳ್ಳೇದೆನಿಸ್ತು. ಅದಕ್ಕೆ ಸಂಬಂಧಿಸಿದ ಬ್ರೋಷರ್ಸ್ ತೆಗೆದುಕೊಂಡು ಮನೆಗೆ ಬಂದ. ಅದನ್ನ ನೋಡಿ ಗಿರಿಜಾ, ನನಗೆ ಬೆಡ್ಗಿಂತ ಹಾಲ್ನಲ್ಲಿ ಮುಖ್ಯವಾಗಿ ಒಳ್ಳೆಯ ಸೋಫಾ ಸೆಟ್ ಬೇಕು. ಹಾಸಿಗೆ ಹೇಗಿದ್ರೇನು, ಅದು ಒಳಗಿನ ಕೋಣೆ. ಯಾರಾದರೂ ಬಂದರೆ ಹಾಲ್ನಲ್ಲಿ ಲಕ್ಷಣವಾಗಿ ಕೂರಲು ಸೋಫಾ ಬೇಡವೆ? ಯಾವ ಕಾಲದ ಸ್ಟೂಲು ಬೆಂಚು ಅಷ್ಟೇ ಇದೆ ಎಂದರು. ಅದೆಲ್ಲ ಮುಂದಿನ ತಿಂಗಳು ನೋಡೋಣಮ್ಮ, ಈಗ ನಿಮ್ಮ ಮಂಚದ ಹಾಸಿಗೆ ಹಳತು, ಬಹಳ ಹಾಳಾಗಿದೆ. ಮೊದಲು ಅಲ್ಲಿ ಡಬಲ್ ಬೆಡ್ ಬಂದರೆ ಎಷ್ಟೋ ಚೆನ್ನಾಗಿರುತ್ತದೆ ಎಂದು ಹಠ ಹಿಡಿದ ಮಯಾಂಕ್ ಮಗನ ಮಾತಿಗೆ ಪತಿ ಏನು ಉತ್ತರಿಸದೇ ಇರುವುದನ್ನು ನೋಡಿ ಆಕೆ ಸಿಡುಕಿದ್ರು. ಏನ್ರಿ ನೀವು, ಅವನು ಹೊಸ ಬೆಡ್ ತರ್ತಾನೆ ಅಂದರೆ ಬೇಡ ಅನ್ನದೇ ಸುಮ್ಮನೆ ನಿಂತಿದ್ದೀರಲ್ಲ. ಅವನು ಡಬಲ್ ಬೆಡ್ ತಂದರೆ ನಮ್ಮಿಬ್ಬರಲ್ಲಿ ಒಬ್ಬರು ನೆಲದ ಮೇಲೆ ಮಲಗಬೇಕಾಗುತ್ತದೆ. ನಮ್ಮಿಬ್ಬರಲ್ಲಿ ಅದು ಯಾರಿಗೂ ಸರಿ ಹೋಗಲ್ಲ ಅನ್ನೋದು ನಿಮಗೆ ಗೊತ್ತು ತಾನೆ? ಆದರೆ ನೀವುಗಳು ನೆಲದ ಮೇಲೆ ಯಾಕೆ ಮಲಗಬೇಕು? ಮಯಾಂಕ್ ಅರ್ಥವಾಗದೆ ಕೇಳ್ದ. ಆ ಹಳೆ ಕಾಲದ ಮಂಚ ಎಷ್ಟು ದೊಡ್ಡದಾಗಿದೆ ಅಂದರೆ ಡಬಲ್ ಬೆಡ್ ಹಾಕಿದ ಮೇಲೆ ನಿಮ್ಮ ಜೊತೆ ನಾನು ಅಲ್ಲೇ ಬಂದು ಮಲಗ್ಬೋದು. ಆದರೆ ನಮ್ಮಿಬ್ಬರದು ಸಿಂಗಲ್ ಕಾಟ್ ಎಂಬುದನ್ನು ಮರಿಬೇಡ. ನನಗೋ ಮೊದಲಿನಿಂದ ಗೊರಕೆ ಹೊಡೆದು ಅಭ್ಯಾಸ, ಅದನ್ನಂತೂ ಕಂಟ್ರೋಲ್ ಮಾಡಲಾಗದು. ಹಾಗಾಗಿಯೇ ನಿಮ್ಮಮ್ಮ ಮಂಚ ತುಸು ಜರುಗಿಸ್ಕೊಂಡು ದಿನ ಬೇರೆ ಮಗ್ಗುಲಿಗೆ ತಿರುಗಿ ಮುಸುಕು ಹಾಕಿ ನಿದ್ದೆ ಮಾಡ್ತಾಳೆ. ಈಗ ಡಬಲ್ ಬೆಡ್ ತಂದು ಎರಡೂ ಮಂಚ ಸೇರಿಸಿದ್ರೆ ನನ್ನ ಗೊರಕೆಯಿಂದಾಗಿ ಅವಳಿಗೆ ನಿದ್ದೆ ಎಲ್ಲಿಂದ ಬರಬೇಕು? ಬೇಡ ಬಿಡು ಈ ಐಡಿಯಾ ಎಂದರು ಅವನ ತಂದೆ. ಸರಿ ಬಿಡಿ, ನಿಮ್ಮ ಇಷ್ಟದಂತೆಯೇ ಆಗಲಿ ಎಂದು ಮಯಾಂಕ್ ಬೇಸರದಿಂದ ತನ್ನ ಕೋಣೆಗೆ ಹೊರಟು ಹೋದ. ಅವನು ದೀರ್ಘ ಯೋಚನೆಗೆ ಸಿಲುಕ್ತ. ತಾನು ಬಾಲ್ಯದಿಂದಲೂ ಸದಾ ಅವರಲ್ಲಿ ಒಬ್ಬರ ಬಳಿ ಮಲಗ್ತಿದ್ದೆ. ಎರಡು ತಿಂಗಳ ಹಿಂದೆ ತನ್ನ ಕೋಣೆಯ ಎ ಸಿ ಕೆಟ್ಟಾಗ ಅವರ ಕೋಣೆಯಲ್ಲಿ ನೆಲದ ಮೇಲೆ ಮಲಗ್ತಿದ್ದೆ. ಆದರೆ ಆಗೆಲ್ಲ ಎಂದೂ ಅಪ್ಪನ ಗೊರಕೆ ಕೇಳಿಸಿದ್ದೇ ಇಲ್ಲ. ಯಾಕೋ ಏನೋ ಅಪ್ಪ ಅಮ್ಮ ಇಬ್ಬರು ಬಹಳ ಚಿಂತೆಗೆ ಒಳಗಾಗಿದ್ದಾರೆ ಅನ್ನಿಸ್ತು. ತನ್ನ ಹಠ ಸಾಧಿಸಿ ಅವರನ್ನ ಮತ್ತಷ್ಟು ದುಃಖಿಗಳಾಗಿಸುವುದು ಬೇಡ ಅನ್ನಿಸ್ತು. ತಾನೆಂದರೆ ಅವರು ಎಷ್ಟೊಂದು ಪ್ರಾಣ ಬಿಡ್ತಾರೆ ಎಂದು ಗೊತ್ತು. ಅಮ್ಮನಿಗಂತೂ ನನ್ನ ಸಂತೋಷದ ಮುಂದೆ ಬೇರೆ ಏನು ಬೇಕಿರಲಿಲ್ಲ. ಹೀಗಿರುವಾಗ ತಾನು ಅವರ ಸಂತೋಷಕ್ಕೆ ಬೆಲೆ ಕೊಡಬೇಕು. ಇವರಿಬ್ಬರಿಗೂ ಐಪ್ಯಾಡ್ ಕೊಡಿಸ್ಬಿಟ್ರೆ ವಾಟ್ಸಾಪ್, ಫೇಸ್ಬುಕ್ ಮುಖಾಂತರ ತಮ್ಮ ಹಳೆಯ ಗೆಳೆಯರು ನೆಂಟರಿಷ್ಟನ್ನು ಸುಲಭವಾಗಿ ಸಂಪರ್ಕಿಸಿಕೊಂಡು ಆನಂದವಾಗಿರ್ತಾರೆ ಅನ್ನಿಸ್ತು. ಶಿವಮೊಗ್ಗ ಸಾಗರದ ಮೂಲಕ ಇವನ ತಾಯಿ ತಂದೆ ತಮ್ಮ ಮನೆಯವರ ಆಸೆಗೆ ವಿರುದ್ಧವಾಗಿ ಮನೆ ಬಿಟ್ಟು ಬಂದು ಮೈಸೂರು ಸೇರಿ ಇಲ್ಲೇ ಮದುವೆಯಾಗಿ ಸೆಟಲ್ ಆಗಿದ್ರು. ಅವರೆಂದೂ ತಮ್ಮ ಮನೆಯನ್ನ ನೋಡಲೆಂದು ಹೋಗಿರಲಿಲ್ಲ ಅಥವಾ ಆ ಜನರು ಇವರ ಸಂಪರ್ಕ ಬಯಸಿ ಬರಲಿಲ್ಲ.
ತಮ್ಮದೇ ಪುಟ್ಟ ಸಂಸಾರದಲ್ಲಿ ಈ ದಂಪತಿಗಳು ಮೊದಲಿಂದಲೂ ಸುಖಿಗಳಾಗಿದ್ದರು. ಮಯಾಂಕ್ ಚೆನ್ನಾಗಿ ವಿದ್ಯಾಭ್ಯಾಸ ಕಲಿತು ಬಿ ಇ ಮುಗಿಸಿ ಇನ್ಫೋಸಿಸ್ನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿದ ಮೇಲೆ ಅವರ ಸಂತೃಪ್ತಿ ಮೀರಿ ಮೀರಿತ್ತು. ಆದರೂ ಒಮ್ಮೊಮ್ಮೆ ತಮ್ಮ ಮನೆಯವರನ್ನ ನೆನೆದು ದುಃಖಿಗಳಾಗ್ತಿದ್ರು. ಅಂದುಕೊಂಡಂತೆಯೇ ಮಯಾಂಕ್ ಅವರಿಗೆ ಐಪ್ಯಾಡ್ ತಂದುಕೊಟ್ಟಿದ್ದ. ಇಬ್ಬರಿಗೂ ಬಹಳ ಖುಷಿಯಾಗಿತ್ತು. ಒಮ್ಮೆ ಪತಿ ಅದರಲ್ಲಿ ಫೇಸ್ಬುಕ್ ಗಮನಿಸುತ್ತಾ ತಮ್ಮ ಬಂಧುಗಳನ್ನು ನೆನೆದು ದುಃಖಿತರಾದದ್ದನ್ನು ಕಂಡು ಗಿರಿಜಾ ಕೇಳಿದ್ರು, ಯಾಕೆ ಹಳೆಯದನ್ನ ಕೆದಕಿ ನೊಂದ್ಕೋತೀರಿ? ಹೂತ ಹೆಣವನ್ನು ಕೆದಕುವುದರಿಂದ ಲಾಭವೇನು? ನನಗೂ ಅಂತ ಆಸೆ ಏನಿಲ್ಲ. ಆದರೆ ಮಗ ಐಪ್ಯಾಡ್ ತಂದಿರುವಾಗ ಅದರಲ್ಲಿ ಈ ಹೊಸ ಅನುಕೂಲಗಳನ್ನು ನೋಡುತ್ತಾ ಏನೋ ನೆನಪಾಯಿತು ಅಷ್ಟೇ ಎಂದರು. ಖುಷಿಯಾಗಿ ನೋಡಿ ಮಾರಾಯರೇ, ಆದರೆ ದುಃಖದ ಪೋಸ್ಟ್ ಖಂಡಿತ ಬೇಡ. ಬಹುಶಃ ಅಮ್ಮನಿಗೆ ಬಹಳ ಕಟು ಅನುಭವ ಆಗಿರಬೇಕು. ಮಯಾಂಕ್ ಅಪ್ಪನನ್ನ ಕೇಳ್ದ. ಹೌದಪ್ಪ, ಅವಳು ಬಹಳಷ್ಟು ದುಃಖ ಕಂಡಿದ್ದಾಳೆ ತಂದೆ ಮಗನಿಗೆ ಹೇಳಿದ್ರು. ಮತ್ತೆ ನೀವು? ನಾನೇನು ಮಾಡಿದ್ರೂ ನನ್ನ ಖುಷಿಯಿಂದಲೇ ಮಾಡಿದೆ. ನಮ್ಮ ಮನೆಯವರು ನನ್ನನ್ನು ಬಿಟ್ಟು ಹೋದರು. ಇಲ್ಲಿಗೆ ಬಂದಾಗ ಸಹಾಯ ನೀಡಿದ ಸ್ನೇಹಶೀಲ ಮಿತ್ರರು ಮುಂದೆ ನಿನ್ನಂಥ ಮಗ ಹುಟ್ಟಿ ನಾವು ಹಳೆಯ ಕಷ್ಟ ಮರೆಯುವಂತಾಯ್ತು ಅನಂತರಾವ್ ನಸು ನಗುತ್ತಾ ಹೇಳಿದರು. ಮುಂದೆ ಮಯಾಂಕ್ ಮತ್ತು ಅವನ ಸಹೋದ್ಯೋಗಿ ಸ್ನೇಹಳ ಸ್ನೇಹ ಪ್ರೇಮ ಗಮನಿಸಿ ಈ ಮಧ್ಯಮ ವರ್ಗದ ತಾಯಿ ತಂದೆ ತಾವಾಗಿಯೇ ಹುಡುಗಿ ಮನೆಗೆ ಮಗನಿಗಾಗಿ ಹೆಣ್ಣು ಕೇಳಲು ಹೋದರು. ನಾವು ಮೊದಲಿಂದಲೂ ಮಧ್ಯಮ ವರ್ಗದಲ್ಲೇ ಸಂಸಾರ ನಡೆಸ್ಕೊಂಡು ಬಂದರು. ಹೇಗೋ ಬಂದು ಮೈಸೂರು ಸೇರಿ ಇಬ್ಬರು ಇಲ್ಲೇ ದುಡಿದು ಒಂದು ಗೂಡು ಅಂತ ಮಾಡ್ಕೊಂಡಿದ್ದೀವಿ. ನಿಮ್ಮ ಮಗಳು ಆ ಮನೆಗೆ ಸೊಸೆ ಮಗಳು ಎರಡು ಹಾಗೆ ಖಂಡಿತ ನೆಮ್ಮದಿಯಾಗಿರ್ತಾಳೆ ಎಂದು ಅನಂತ್ ಹುಡುಗಿಯ ತಂದೆ ಸೋಮನಾಥರಿಗೆ ಹೇಳಿದ್ರು. ಸ್ನೇಹ ಎಲ್ಲಿಗೆ ಹೋದರೂ ಆ ಮನೆಯನ್ನು ಸ್ನೇಹಮಯವಾಗಿ ನೋಡ್ಕೋತಾಳೆ ಎಂಬುದರಲ್ಲಿ ನಮಗೆ ಯಾವ ಸಂದೇಹ ಇಲ್ಲ. ಅವರು ಮಾತು ಮುಂದುವರಿಸುತ್ತಾ ಹೇಳಿದರು. ನಮ್ಮ ಚಿಂತೆ ಇರುವುದೆಲ್ಲ ಅವಳ ಅಜ್ಜಿ ತಾತನದು. ನಮ್ಮದು ನಿಮ್ಮದು ಬೇರೆ ಜಾತಿಯಾದ್ದರಿಂದ ಈ ಹಿರಿಯರು ತಮ್ಮ ಸಂಪ್ರದಾಯ ಬಿಡಲಾಗದೆ ಒದ್ದಾಡ್ತಾರೆ. ಮದುವೆ ಮಾತ್ರ ಅವರು ಹೇಳಿದ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಶಾಸ್ತ್ರೋಕ್ತವಾಗಿ ನಡೀಬೇಕು. ಆಗ ಅವರು ಈ ಸಂಬಂಧಕ್ಕೆ ಬೇಡ ಅನ್ನುವುದಿಲ್ಲ. ಇದರಲ್ಲಿ ನಮಗೆ ಯಾವ ಅಭ್ಯಂತರ ಇಲ್ಲ. ಮಗ ಸೊಸೆ ಸುಖವಾಗಿರ್ತಾರೆ ಅಂದಮೇಲೆ ಮದುವೆ ಯಾವ ಸಂಪ್ರದಾಯದ ಪ್ರಕಾರ ನಡೆದ್ರೇನು, ನೀವು ಹೇಳ್ದಂತೆ ಆಗಲಿ ಎಂದು ಅನಂತರ ಒಪ್ಪಿಗೆ ಸೂಚಿಸಿದ್ರು. ಇದಕ್ಕೆ ಗಿರಿಜಾ ಸಹ ಸಂತಸದಿಂದ ಒಪ್ಕೊಂಡ್ರು. ನೀವು ಡೇಟ್ ಫಿಕ್ಸ್ ಮಾಡಿ, ನಾವೇನು ತಯಾರಿ ಮಾಡ್ಕೋಬೇಕೋ ತಿಳಿಸ್ಬಿಡಿ ಎಂದರು ಗಿರಿಜಾ. ಇದನ್ನ ಕೇಳಿ ಮಯಾಂಕ್ ಹುಸಿ ಕೋಪ ನಟಿಸುತ್ತಾ, ಯಾಕಮ್ಮ ಇದಕ್ಕೆಲ್ಲ ಒಪ್ಕೊಂಡೆ? ಆಮೇಲೆ ಅವ್ರ ಕಡೆಯವರೆಲ್ಲ ಸೇರಿ ಒಬ್ಬೊಬ್ಬರಾಗಿ ಅಳಿಯನ ಮೂಗು ಹಿಂಡ್ತೀವಿ ಎಂದು ಬಂದು ನಿಂತರೆ ನನಗೇ ಕಷ್ಟ ಎಂದಾಗ ಎಲ್ಲರೂ ಜೋರಾಗಿ ನಕ್ಕರು. ಸ್ನೇಹ ನಮ್ಮ ಮನೆ ಮಗಳಾಗಿ ಬಂದ ಮೇಲೆ ಅವಳ ಪರಿವಾರದವರೆಲ್ಲ ನಮ್ಮವರೇ ಅಲ್ವೇ ಗಿರಿಜಾ ಹೇಳಿದಾಗ ಸ್ನೇಹಳ ತಾಯಿ ಸುಜಾತ ಮುಂದೆ ಬಂದು ಇವರ ಕೈ ಹಿಡಿದು ಹಾರ್ದಿಕವಾಗಿ ಇಂಥ ಅತ್ತೆ ಮನೆ ಪಡೆಯಲು ನಮ್ಮ ಮಗಳು ಪುಣ್ಯ ಮಾಡಿದ್ದಳು ಎಂದರು. ಸ್ನೇಹ ಅಲ್ಲಿದ್ದವರಿಗೆಲ್ಲ ಕಾಫಿ ತಿಂಡಿ ತಂದುಕೊಟ್ಟು ಹಿರಿಯರಿಗೆ ನಮಸ್ಕರಿಸಿ ಕೆಳಗೆ ಕುಳಿತಳು. ಬೀಗಿತಿಯರ ಮಧ್ಯೆ ಕುಳಿತಿದ್ದ ಅವಳನ್ನ ಮಯಾಂಕ್ ಕದ್ದು ಕದ್ದು ನೋಡಿ ಖುಷಿ ಪಡ್ತಿದ್ದ.
ಒಟ್ನಲ್ಲಿ ಎಲ್ಲರೂ ತೃಪ್ತಿಯಾಗಿ ಆ ಸಂಜೆಯನ್ನ ಕಳೆದ್ರು. ಗಿರಿಜಾ ಉತ್ಸಾಹದಿಂದ ಮಗನ ಮದುವೆಯ ತಯಾರಿ ನಡೆಸಿದ್ರು. ಬೇಕಾದಂತೆ ಶಾಪಿಂಗ್ ನಡೆಸಿ ಭಾವಿ ಸೊಸೆಗೆ ಚಿನ್ನ ಬಣ್ಣ ತಂದಿದ್ದಾಯ್ತು. ಮನೆ ಸುಣ್ಣ ಬಣ್ಣ ಕಂಡು ಸಿಂಗಾರಗೊಂಡ್ತು. ಒಟ್ನಲ್ಲಿ ಎರಡೂ ಕಡೆಯ ಮನೆಗಳಿಗೆ ಮದುವೆ ಮನೆ ಕಳೆ ಬಂದ್ಬಿಡ್ತು. ಎಲ್ಲೆಲ್ಲೂ ಸಂತೋಷವೇ. ಮದುವೆಗೆ ಒಂದು ವಾರ ಇದೆ ಎನ್ನುವಾಗ ಸುಜಾತ ಸೋಮನಾಥರು ಭಾವಿ ಬೀಗರ ಮನೆ ಹುಡುಕಿ ಬಂದರು. ಮದುವೆ ಮುಹೂರ್ತಕ್ಕೆ ಮೊದಲು ನಮ್ಮಲ್ಲಿ ಒಂದು ಹೋಮ ಮಾಡಿಸುವ ಸಂಪ್ರದಾಯವಿದೆ. ಮಗನ ಜೊತೆ ನೀವು ನಿಮ್ಮ ಹತ್ತಿರದ ನೆಂಟರಿಷ್ಟರನ್ನ ಕರೆದುಕೊಂಡು ಅಗತ್ಯವಾಗಿ ಬರಬೇಕು ಎಂದರು ಸ್ನೇಹಳ ತಂದೆ. ಮುಂದಿನ ಭಾನುವಾರ ನೀವು ಯಾವ ವೇಳೆ ಹೇಳಿದರೆ ಅಗತ್ಯವಾಗಿ ಅದರ ಪ್ರಕಾರ ಫಂಕ್ಷನ್ ನಡೆಸೋಣ, ಏನಂತೀರಿ ಎಂದು ಹಾರ್ದಿಕವಾಗಿ ನಕ್ಕರು. ಹೋಮ ಹವನ ನಡೆಸ್ತಾ ಇರುವವರು ನೀವು, ನಿಮ್ಮ ಕಡೆಯ ಬಂಧು ಬಾಂಧವರೆಲ್ಲ ಇರ್ತಾರೆ. ನಿಮ್ಮ ಹಿರಿಯರು ಹೇಗೆ ನಿಶ್ಚಯಿಸ್ತಾರೋ ಹಾಗೆ ಮಾಡಿ ಎಂದು ಮಯಾಂಕನ ತಂದೆ ಹೇಳಿದರು. ಗಿರಿಜಾ ಸಹ ಹೇಳಿದರು. ಹುಡುಗನ ಕಡೆಯವರಾಗಿ ನಾವು ಅದಕ್ಕೆ ಏನೆಲ್ಲ ತರಬೇಕು ಹೇಳಿದರೆ ನಾವು ಮೊದಲೇ ಸಿದ್ಧರಾಗಿ ಬರ್ತೀವಿ. ಹೆಚ್ಚಿಗೇನಿಲ್ಲ, ಹೂವು ಹಣ್ಣು ಫಲ ತಾಂಬೂಲ ತಂದ್ರಾಯ್ತು. ನಿಮ್ಮನ್ನ ಕೇಳಿ ಸಮಯ ಗೊತ್ತುಪಡಿಸೋಣ ಅಂತ ಶಾಸ್ತ್ರಿಗಳಿಗೆ ಹೇಳಿ ಕಳಿಸ್ಬೇಕಾಗುತ್ತದೆ ಎಂದು ಸ್ನೇಹ ತಾಯಿ ಸುಜಾತ ಹೇಳಿದರು. ಹುಡುಗನ ತಾಯಿ ತಂದೆ ಹೋಮಕುಂಡದ ಒಂದು ಬದಿ, ಇನ್ನೊಂದು ಬದಿಯಲ್ಲಿ ಹುಡುಗಿ ತಾಯಿ ತಂದೆ ನಾವು ಕೂರ್ತೀವಿ. ಇದು ಮಕ್ಕಳ ಸುಖಿ ವೈವಾಹಿಕ ಜೀವನಕ್ಕಾಗಿ ನಡೆಸುವ ಪ್ರಾರ್ಥನೆ ಅಷ್ಟೇ ಎಂದು ಸುಜಾತ ವಿವರಿಸಿದ್ರು. ದಯವಿಟ್ಟು ನೀವು ಬೆಳಗ್ಗೆ ಎಂಟು ಗಂಟೆ ಹೊತ್ತಿಗೆಲ್ಲ ಬರಬೇಕು ಎಂದು ಸೋಮನಾಥ್ ಮತ್ತೆ ಕೈ ಜೋಡಿಸಿ ಹೇಳಿದರು. ಹವನದಲ್ಲಿ ತಾವು ಕೂರಬೇಕಾಗುತ್ತದೆ ಎಂಬುದನ್ನು ಕೇಳಿ ಗಿರಿಜಾರ ಮುಖ ಯಾಕೋ ಬಾಡಿತು. ಬಂದವರಿಗೆ ಕಾಫಿ ಕೊಡುವ ನೆಪದಲ್ಲಿ ಅವರು ಅಡುಗೆ ಮನೆಗೆ ಹೋದರು. ತಮ್ಮ ಕಣ್ಣು ಮೂಗು ಒರೆಸಿಕೊಂಡು ಕಾಫಿ ಟ್ರೇ ಬಿಸ್ಕತ್ ಹಿಡಿದು ಬಂದರು. ಎಲ್ಲರಿಗೂ ಕಾಫಿ ಕೊಟ್ಟ ಮೇಲೆ ಇಂತಹೂ ಇನ್ನು ಬೇರೇನಾದರೂ ಶಾಸ್ತ್ರದಲ್ಲಿ ಹುಡುಗನ ತಾಯಿ ತಂದೆ ಭಾಗವಹಿಸಬೇಕೇ ಎಂದು ಗಿರಿಜಾ ಕೇಳಿದರು. ಹುಡುಗ ಹುಡುಗಿ ಹಾರ ಬದಲಾಯಿಸುವವರೆಗೂ ಹೀಗೆ ಸಣ್ಣ ಪುಟ್ಟ ಸಂಪ್ರದಾಯಗಳು ನಡೀತಿರ್ತವೆ. ಎಲ್ಲದರಲ್ಲೂ ಹುಡುಗಿ ತಾಯಿ ತಂದೆ ಜೊತೆ ಹುಡುಗನ ತಾಯಿ ತಂದೆ ಕೂಡ ಪಾಲ್ಗೊಳ್ಬೇಕು ಎಂದರು ಸುಜಾತ. ಇತರೆ ಜಂಜಾಟ ಬಿಟ್ಟು ಇಂಥ ಸಮಾರಂಭದಲ್ಲಿ ಭಾಗವಹಿಸುವುದು ಎಷ್ಟೋ ಹೆಮ್ಮೆ ಅಲ್ವೇ? ಪತಿ ಪತ್ನಿ ಎಲ್ಲದರಲ್ಲೂ ಒಟ್ಟೊಟ್ಟಿಗೆ ಕೂರ್ಬೇಕಲ್ವೇ? ಹೌದು, ಅದಂತೂ ಖಂಡಿತ. ಶಾಸ್ತ್ರ ಅಂದಮೇಲೆ ಅದೆಲ್ಲ ಇದ್ದದ್ದೇ ಬಿಡಿ ಎಂದರು ಸುಜಾತ. ಹೌದು, ನಮ್ಮಲ್ಲೂ ಊರಲ್ಲಿ ಇಂತಹ ಸಂಪ್ರದಾಯ ಉಂಟು. ಅಕಸ್ಮಾತ್ ವರ ಅಥವಾ ವಧು ತಾಯಿ ತಂದೆಯರಿಗೆ ಏನಾದರೂ ಅನನುಕೂಲವಾದರೆ ಬದಲಿಗೆ ವರ ಅಥವಾ ವಧುವಿನ ಚಿಕ್ಕಪ್ಪ ಚಿಕ್ಕಮ್ಮ, ಸೋದರತ್ತೆ ಮಾವ ಹೀಗೆ ಯಾರೋ ಹಿರಿಯರು ಅವರ ಪರವಾಗಿ ಕೂರ್ತಾರೆ ಎಂದು ಸುಜಾತ ಸಾಧಾಂತರಾಗಿ ವಿವರಿಸಿದ್ರು. ಒಟ್ಟಾರೆ ವರ ಅಥವಾ ವಧು ಹಿರಿಯರ ಪರವಾಗಿ ಬೇರೆ ಯಾರಾದರೂ ಕೂರ್ಬೋದಲ್ವೇ? ಗಿರಿಜಾ ಮತ್ತೆ ಸಂದೇಹ ನಿವಾರಣೆಗಾಗಿ ಕೇಳಿದ್ರು. ಓಹೋ, ಧಾರಾಳವಾಗಿ ಯಾರಾದರೂ ಆಗ್ಬೋದು ಎಂದು ಸುಜಾತ ಹೇಳಿದರು. ಅಮ್ಮ ಏನೋ ಒಳ್ಳೊಳಗೆ ಲೆಕ್ಕಾಚಾರ ಆಗ್ತಿದ್ದಾಳೆ ಎಂದು ಮಯಾಂಕನಿಗೆ ಅನ್ನಿಸ್ತು. ಅವರು ಹೊರಟ ನಂತರ ಗಿರಿಜಾ ಗಂಡನನ್ನ ತಮ್ಮ ಕೋಣೆಗೆ ಕರೆದೊಯ್ದು ಕದವಿಕ್ಕಿಕೊಂಡ್ರು. ಇದ್ಯಾಕೋ ವರಸೆ ವಿಚಿತ್ರವಾಗಿದೆಯಲ್ಲ ಅನ್ನಿಸ್ತು. ಏನಿದ್ರೂ ಅವರೇ ತಿಳಿಸ್ತಾರೆ ಎಂದು ಸುಮ್ಮನಾದ.
ಸ್ವಲ್ಪ ಹೊತ್ತು ಬಿಟ್ಟು ಹೊರಬಂದ ಅವರು ಎಂದಿನಂತೆ ತಮ್ಮ ಕೆಲಸ ಮುಂದುವರಿಸಿದ್ರು. ಗಿರಿಜಾ ಅವಸರದಲ್ಲಿ ಯಾರಿಗೋ ಫೋನ್ ಮಾಡತೊಡಗಿದ್ರು. ಹಲೋ ಸ್ಮಿತಾ, ಮನೇಲಿದ್ದೀಯಮ್ಮ? ಸ್ವಲ್ಪ ನಿಮ್ಮನ್ನೆಲ್ಲ ಭೇಟಿಯಾಗಬೇಕಿತ್ತು. ನಿನ್ನ ತಮ್ಮನ ಮದುವೆ ಫಿಕ್ಸ್ ಆಗಿದೆ. ಓ, ಈಗ ಮನೇಲಿಲ್ಲ ಅಂತೀಯಾ? ಏನು ಪರವಾಗಿಲ್ಲ, ಸಂಜೆ ಆಫೀಸ್ ಮುಗಿಸ್ಕೊಂಡು ಗಂಡ ಹೆಂಡತಿ ನೇರವಾಗಿ ಇಲ್ಲಿಗೆ ಬಂದುಬಿಡಿ. ಹಾಗೆ ಅದೇ ಸಮಯಕ್ಕೆ ನಿಮ್ಮ ತಾಯಿ ತಂದೆನೂ ಬರಲು ಹೇಳು ಎಂದು ಸಂಭ್ರಮದಿಂದ ಮಗನ ಮದುವೆ ಫಿಕ್ಸ್ ಆದುದರ ಬಗ್ಗೆ ಹೇಳತೊಡಗಿದ್ರು. ನಂತರ ಆಕೆ ಗಂಡ ಮಗನ ಕಡೆ ತಿರುಗಿ, ಸಂಜೆ ಬೇಗ ಬಂದ್ಬಿಡೋ ಮಯಾಂಕ್, ಸ್ಮಿತಾ ಪ್ರಮೋದ್ ಸಾಧ್ಯವಾದರೆ ಅವಳ ತಾಯಿ ತಂದೆ ಸಹ ನಮ್ಮ ಮನೆಗೆ ಬರಲಿದ್ದಾರೆ, ಅರ್ಜೆಂಟ್ ಮಾತುಕತೆ ಇದೆ ಎಂದರು. ಅನಂತ್ ಮೌನವಾಗಿದ್ರು. ಅದೇನಮ್ಮ ಸ್ಮಿತಾ ಅಕ್ಕ ಭಾವನು ಕೂಡ ಇಲ್ಲಿಗೆ ಬರಬೇಕು ಅಂತ ಕರೆಸ್ತಿದ್ದೀಯಾ? ಅವರಿಬ್ಬರು ಮುಖ ಮುಖ ನೋಡ್ಕೊಂಡ್ರು. ನೋಡಪ್ಪ, ಈ ಮದುವೆಯಲ್ಲಿ ಹುಡುಗನ ಅಕ್ಕ ಭಾವನಾಗಿ ಸ್ಮಿತಾ ಪ್ರಮೋದ್ ಎಲ್ಲ ಸಂಪ್ರದಾಯದಲ್ಲಿ ಪಾಲ್ಗೊಳ್ಳಿ, ನಾನು ನಿಮ್ಮಮ್ಮ ಬಂದ ಅತಿಥಿಗಳನ್ನು ಗಮನಿಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಇರ್ತೀವಿ ಎಂದರು. ಅದೆಲ್ಲ ಆಗಲ್ಲ, ಇರೋ ಒಬ್ಬನೇ ಮಗನ ಮದುವೆಯಲ್ಲಿ ಮಣೆ ಮೇಲೆ ನೀವು ಕೂರದೆ ಅಕ್ಕ ಭಾವ ಯಾಕೆ ಕೂರಬೇಕು? ಅತಿಥಿಗಳನ್ನು ಗಮನಿಸಿಕೊಳ್ಳಲು ನನ್ನ ಫ್ರೆಂಡ್ಸು ಅಕ್ಕ ಭಾವ ಇರ್ತಾರೆ, ನೀವು ಆ ಬಗ್ಗೆ ಚಿಂತೆ ಮಾಡಬೇಡಿ ಎಂದು ದೃಢವಾಗಿ ಹೇಳ್ದ ಮಯಾಂಕ್. ಅದು ಹಾಗಲ್ಲಪ್ಪ, ಮತ್ತೆ ಮತ್ತೆ ನಾವು ಮಣೆ ಮೇಲೆ ಕುಳಿತು ಹೇಳ್ಬೇಕಾಗುತ್ತದೆ. ಇಬ್ಬರಿಗೂ ಮಂಡಿ ನೋವು ಇರುವ ವಿಚಾರ ನಿನಗೆ ಗೊತ್ತೇ ಇದೆ, ಹಾಗಾಗಿ ಈ ಬದಲಾವಣೆ ಎಂದರು ತಾಯಿ. ಅದೇನೂ ಅನಿವಾರ್ಯ ಅಲ್ಲಮ್ಮ, ಮಣೆ ಮುಂದೆ ಎರಡು ಕುರ್ಚಿ ಹಾಕಿಸಿದ್ರಾಯ್ತು, ನೀವಿಬ್ರು ಅದರ ಮೇಲೆ ಕುಳಿತಿರಿ, ಶಾಸ್ತ್ರಿಗಳು ಹೇಳಿದ ಉಳಿದ ಕೆಲಸದ ಮಧ್ಯೆ ಮಧ್ಯೆ ಮಾಡ್ಕೊಂಡ್ರಾಯ್ತು ಎಂದು ಮಯಾಂಕ್ ಅಸಮಾಧಾನ ವ್ಯಕ್ತಪಡಿಸ್ದ. ಅದೆಲ್ಲ ಏನೂ ಚೆನ್ನಾಗಿರುವುದಿಲ್ಲ, ಅಷ್ಟು ಜನ ಕೆಳಗೆ ಕುಳಿತಿರುವಾಗ ನಾವು ಕುರ್ಚಿ ಮೇಲೆ ಕೂರುವುದೇ, ಅದರ ಬದಲು ನಿನ್ನ ಅಕ್ಕ ಭಾವ ಕೂರ್ತಾರ್ ಬಿಡು ಗಿರಿಜಾ ಮತ್ತೆ ಹೇಳಿದ್ರು. ನೀನು ಹೇಳಿದ ಹುಡುಗಿಯನ್ನ ಈಗ ನಾವು ಮನೆ ತುಂಬಿಸ್ಕೋತಿಲ್ವೇ, ಅದೇ ತರಹ ನಾವು ಹೇಳ್ದಂತೆ ಈಗ ನೀನು ಕೇಳು ಎಂದರು ಅನಂತ್. ಇದೊಳ್ಳೆ ತಮಾಷೆ, ಎತ್ತ ತಂದೆ ತಾಯಿ ಇರುವಾಗ ರಾಖಿ ಸಿಸ್ಟರ್ನ ತಾಯಿ ಮಾಡ್ಕೋಬೇಕೆ? ಮಯಾಂಕ್ ಬಡಪಟ್ಟಿಗೆ ಒಪ್ಪುವ ಆಗಿರಲಿಲ್ಲ. ಆಗಲ್ಲಪ್ಪ, ಇದೆಲ್ಲ ಸ್ನೇಹಳ ಅಜ್ಜಿ ತಾತ ಸಂಪ್ರದಾಯಸ್ಥರು ಅಂತ ಅವರ ಸಮಾಧಾನಕ್ಕಾಗಿ ಮಾಡ್ತಾ ಇರುವುದು, ಇದರಲ್ಲಿ ನಮ್ಮ ಪಾತ್ರವೇನೂ ಇಲ್ಲ ಎಂದು ಅವರು ಮತ್ತೆ ಹೇಳಿದ್ರು. ಹೌದೇನು, ಹಾಗಿದ್ರೆ ಯಾಕಾಗಿ ನೀವು ಆ ಬಾಬಾ ಬಳಿ ರಾಖಿ ಕಟ್ಟಿಸ್ಕೊಂಡು ಬರಬೇಕು? ವ್ಯಂಗ್ಯವಾಗಿ ಕೇಳಿದ ಮಯಾಂಕ್. ಈಗ ನಾನಂತೂ ಸಣ್ಣ ಹುಡುಗನಲ್ಲ, ನೀವಿಬ್ಬರು ನನ್ನಿಂದ ಏನೋ ಮುಚ್ಚಿಡ್ತಿದ್ದೀರಿ ಅನ್ನೋದು ಚೆನ್ನಾಗೇ ಗೊತ್ತಾಗ್ತಿದೆ. ನಿಮಗೆ ಅದನ್ನು ಹೇಳಲು ಇಷ್ಟವಿಲ್ಲದೆ ಇದ್ರೆ ಬೇಡ ಬಿಡಿ, ಆದರೆ ನಮ್ಮವರ ಹಕ್ಕನ್ನು ಬೇರೆಯವರಿಗೆ ಕೊಡಲು ನನ್ನ ಮನಸ್ಸು ಒಪ್ತಿಲ್ಲ. ಈಗ ವಿಷಯ ಇಲ್ಲಿವರೆಗೂ ಬಂದಿರುವಾಗ ಗಿರಿಜಾ ನಾವು ಮಯಾಂಕನಿಗೆ ಈ ಎಲ್ಲ ವಿಷಯ ಹೇಳ್ಬಿಡುವುದೇ ಸರಿ ಎಂದಾಗ ಗಿರಿಜಾರ ಕಣ್ಣಲ್ಲಿ ಮತ್ತೆ ಕಂಬನಿ ತುಂಬಿಕೊಂಡಿತ್ತು. ಮಗು, ನಾನು ನಿನ್ನ ಅಸಲಿ ತಂದೆಯಲ್ಲ, ಒಂದು ವಿಧದಲ್ಲಿ ನಿನಗೆ ಸೋದರ ಮಾವ. ಬಾಬಾ ಬಳಿಯಲ್ಲ, ಗಿರಿಜಾ ಬಳಿ ಪ್ರತಿ ವರ್ಷ ನಾನು ರಾಖಿ ಕಟ್ಟಿಸ್ಕೊಳ್ಳೋದು. ಪೂರ್ತಿ ಕತೆ ಕೇಳಿಬಿಡು. ಗಿರಿಜಾ ನನ್ನ ಹೆಂಡತಿಯಲ್ಲ, ರಾಖಿ ಸಿಸ್ಟರ್ ಅಂತ ತಿಳಿ. ಶಾಕ್ ಆಗಿದ್ದ ಮಯಾಂಕ್ ಅವರಿಬ್ಬರ ಕಡೆ ನೋಡತೊಡಗ್ದ. ತಂದೆ ಹೇಳತೊಡಗಿದ್ರು, ನಾವಿಬ್ಬರು ಸಾಗರದಲ್ಲಿ ನೆರೆ ಹೊರೆಯವರು, ನನಗೆ ಯಾರೂ ಅಕ್ಕ ತಂಗಿಯರಿಲ್ಲ. ಹೀಗಾಗಿ ನಾನು ನನ್ನ ತಮ್ಮ ಗಿರಿಜಾಳಿಂದ ರಾಖಿ ಕಟ್ಟಿಸ್ಕೊಳ್ತಿದ್ದೆವು. ಬೇರೆ ಮನೆಯಲ್ಲಿದ್ದರೂ ಎರಡೂ ಕಡೆ ಸಮಾನ ಪ್ರೀತಿ ವಿಶ್ವಾಸಗಳಿತ್ತು. ನಾನು ಇಂಜಿನಿಯರಿಂಗ್ ಕಲಿಯಲೆಂದು ಮೈಸೂರಿಗೆ ಬಂದು ಸೇರಿದೆ. ಆಗ ಗಿರಿಜಾ ಸಹ ಇಂಜಿನಿಯರ್ ಆಗಲಿ ಎಂದು ಇದೇ ಊರಿಗೆ ಅವಳ ತಾಯಿ ತಂದೆ ತಂದು ಸೇರಿಸಿದ್ರು. ಇವಳು ಅಲ್ಲಿ ಗರ್ಲ್ಸ್ ಹಾಸ್ಟೆಲ್ನಲ್ಲಿ ಇದ್ಕೊಂಡು ವಿದ್ಯಾಭ್ಯಾಸ ಮುಂದುವರಿಸಿದ್ದಳು. ನಾನು ಇವಳ ಕಸಿನ್ ಎಂದೇ ಅಲ್ಲಿ ಎಲ್ಲರಿಗೂ ಪರಿಚಯ. ಹಾಗಾಗಿ ಪ್ರತಿ ಭಾನುವಾರ ಬಂದು ಹೊರಗೆ ಸುತ್ತಾಡಲು ಅವಳನ್ನ ಕರೆದೊಯ್ಯುತ್ತಿದ್ದೆ. ನಾನಿದ್ದದ್ದು ಬಾಯ್ಸ್ ಹಾಸ್ಟೆಲ್ನಲ್ಲಿ. ನನ್ನ ರೂಮ್ಮೇಟ್ ಗಂಗಾಧರ್ ನನಗಿಂತ ಬುದ್ಧಿವಂತ, ಆಕರ್ಷಕ, ಸ್ಫುರದ್ರೂಪಿ, ಸ್ಪೋರ್ಟ್ಸ್ನಲ್ಲಿ ಸದಾ ಮುಂದು. ಹೀಗಾಗಿ ನಾನು ಗಿರಿಜಾಳನ್ನ ಹೊರಗೆ ಕರೆದೊಯ್ಯುವಾಗ ಸಹಜವಾಗಿ ಅವನು ನಮ್ಮ ಜೊತೆಯೇ ಇರ್ತಿದ್ದ. ಹೀಗೆ ಅವರಿಬ್ಬರಲ್ಲಿ ಪ್ರೀತಿ ಪ್ರೇಮ ಬೆಳೆಯಿತು. ಕೊನೆ ವರ್ಷದಲ್ಲಿ ಯಾರಿಗೂ ತಿಳಿಸದೆ ಯಾವುದೋ ಗುಡಿಯಲ್ಲಿ ಗುಟ್ಟಾಗಿ ಮದುವೆ ಆದರು. ನಾನು ನನಗೆ ಟೈಫಾಯ್ಡ್ ಇದ್ದ ಕಾರಣ ಊರಿಗೆ ಹೋಗಿ ಎರಡು ಮೂರು ವಾರ ಕಳೆದು ಬರುವಷ್ಟರಲ್ಲಿ ಇಲ್ಲಿ ಇಷ್ಟೆಲ್ಲ ನಡೆದೋಗಿತ್ತು. ಹೀಗೆ ಅವರು ಒಂದು ಪುಟ್ಟ ಮನೆ ಬಾಡಿಗೆಗೆ ಹಿಡಿದು ವಾಸಿಸತೊಡಗಿದ್ರು. ಇಬ್ಬರು ಸಂಜೆ ಹೊತ್ತು ಪಾರ್ಟ್ ಟೈಮ್ ಕೆಲಸಕ್ಕೆ ಹೋಗುತ್ತಾ ಹೇಗೋ ಜೀವನೋಪಾಯಕ್ಕೆ ದಾರಿ ಕಂಡುಕೊಂಡ್ರು. ಊರಿನಿಂದ ವಿದ್ಯಾಭ್ಯಾಸಕ್ಕೆ ಹೇಗೋ ಇಬ್ಬರಿಗೂ ಹಣ ಬರ್ತಿತ್ತು. ಹಾಸ್ಟೆಲ್ಗೆ ನನ್ನನ್ನು ಹುಡುಕಿಕೊಂಡು ಬಂದ ಗಿರಿಜಾ ಎಲ್ಲವನ್ನೂ ತಿಳಿಸಿದಳು. ನಾನು ಅದನ್ನು ಒಪ್ಕೊಳ್ಳುವ ಅಥವಾ ವಿರೋಧಿಸುವ ಸ್ಥಿತಿಯಲ್ಲೂ ಇರಲಿಲ್ಲ. ಹೀಗೆಯೇ ಮೂರು ತಿಂಗಳು ಕಳೆಯಿತು. ಪರೀಕ್ಷೆಗಳು ಹತ್ತಿರವಾಗಿತ್ತು. ಇದ್ದಕ್ಕಿದ್ದಂತೆ ಗಂಗಾಧರನಿಗೆ ಅವನ ಊರಾದ ತುಮಕೂರಿನಿಂದ ಫೋನ್ ಬಂತು. ತಾಯಿ ಸೀರಿಯಸ್, ಕೂಡಲೇ ಹೊರಟು ಬಾ ಎಂದಿತ್ತು. ನಂತರ ಗಿರಿಜಾ ಹೇಳಿದ ವಿಷಯ ಬಹಳ ಗಂಭೀರವಾಗಿತ್ತು. ಅಲ್ಲಿ ಸಾಯುತ್ತಿದ್ದ ತಾಯಿಯ ಮಾತುಗಳಿಗೆ ಕಟ್ಟು ಬಿದ್ದು ಗಂಗಾಧರ್ ತಾಯಿಯ ಅಣ್ಣ ಸೋದರ ಮಾವನ ಮಗಳನ್ನೇ ಮದುವೆಯಾಗಿ ಅಪಾರ ಆಸ್ತಿ ದಕ್ಕಿಸಿಕೊಂಡ. ತಾಯಿಯೂ ಹೋದ್ರು. ಇತ್ತ ಗರ್ಭವತಿ ಗಿರಿಜಾ ಅವನಿಗಾಗಿ ಕಾದದ್ದೇ ಬಂತು. ಕೊನೆಗೂ ಗಂಗಾಧರ್ ಅವಳನ್ನ ಮನೆಗೆ ಕರೆದೊಯ್ಯುವ ಸ್ಥಿತಿ ಬರಲಿಲ್ಲ. ಹೀಗೆ ನವಮಾಸ ಕಳೆದು ಅವಳು ಮಗು ಹೆತ್ತಳು. ಆ ಮಗು ನೀನೇ. ಹೀಗಾಗಿ ನಾವು ಯಾವ ಮುಖ ಹೊತ್ತು ಊರಿಗೆ ಹೋಗುವುದು? ನಾನು ಗಿರಿಜಾಳನ್ನ ಮದುವೆಯಾಗಿ ಮಗುವಿಗೆ ತಂದೆಯಾಗುವೆ ಎಂದು ತಿಳಿಸ್ದೆ. ಆದರೆ ನನಗೆ ಪ್ರತಿ ವರ್ಷ ರಾಖಿ ಕಟ್ಟಿ ಆ ಪವಿತ್ರ ಸಂಬಂಧ ಉಳಿಸಿಕೊಳ್ಳ ಬಯಸಿದ ಗಿರಿಜಾ ಈ ಮದುವೆಗೆ ಒಪ್ಪಲಿಲ್ಲ. ಹಾಗೆಂದು ಸಮಾಜದ ಮುಂದೆ ಅವಳು ನಗೆಪಾಟಲಾಗುವುದನ್ನು ನಾನು ಒಪ್ಪಲಿಲ್ಲ. ಹಾಗಾಗಿ ಮೈಸೂರಿನ ಇನ್ನೊಂದು ಪ್ರಾಂತ್ಯಕ್ಕೆ ಕೆಲಸ ಹುಡುಕಿಕೊಂಡು ಬಂದು ನಾವು ರಿಜಿಸ್ಟರ್ ಮದುವೆ ಆದ್ವು. ಸಮಾಜದ ಮುಂದೆ ನಾವು ಗಂಡ ಹೆಂಡತಿ. ಆದರೆ ಗಿರಿಜಾಳ ಭಾವನೆಗಳನ್ನು ಗೌರವಿಸಬೇಕೆಂದು ನಾನು ಶಾಶ್ವತವಾಗಿ ಅವಳಿಗೆ ಅಣ್ಣನಾಗಿ ಉಳಿದೆ. ಈ ರೀತಿ ನೀನು ನಮ್ಮ ಮಗನಾಗಿ ಬೆಳೆದೆ. ನಾವೆಂದು ಊರಿಗೆ ಮರಳದೆ ಇದೇ ಊರಲ್ಲಿ ಹೊಸ ಬದುಕು ನಡೆಸಿದೆವು. ಅವರ ಮಾತು ಮುಗಿಯುವಷ್ಟರಲ್ಲಿ ಗಿರಿಜಾ ಬಿಕ್ಕಳಿಸಿ ಅಳತೊಡಗಿದ್ರು. ಮಯಾಂಕನಿಗೆ ಮಾತು ಹೊರಡದಾಯ್ತು. ಅದಕ್ಕೆ ಮಗು ಮಣೆ ಮೇಲೆ ಕುಳಿತು ನಾವು ಅಣ್ಣ ತಂಗಿಯ ಪವಿತ್ರ ಸಂಬಂಧಕ್ಕೆ ಮಸಿ ಬಳಿಯಲು ಬಯಸಲಿಲ್ಲ. ಸಮಾಜದ ಕಾರಣ ನಾವು ಧರ್ಮಕ್ಕೆ ದ್ರೋಹ ಎಸಗಿದಂತಾಗಬಾರ್ದು. ಅಮ್ಮನ ಅಳು ನಿಲ್ಲದಾಯ್ತು. ಮಯಾಂಕ್ ಮುಂದೆ ಬಂದು ಅವರನ್ನ ಸಮಾಧಾನ ಪಡಿಸ್ದ. ಅವನು ಅವರಿಬ್ಬರಿಗೂ ನಮಸ್ಕಾರ ಮಾಡಿ, ನಿಮ್ಮಿಬ್ಬರ ಆದರ್ಶ ಕೆಡದಂತೆ ನಾವು ಮದುವೆ ಆಗ್ತೀವಿ. ಅಪ್ಪಾಜಿ, ನೀವು ನನಗೆ ನಮ್ಮಮ್ಮನಿಗೆ ನೀಡಿದ ಸ್ಥಾನ ಅಕಾಲ್ಪನಿಕ ಎನಿಸಿದ್ರೂ ಅದುವೇ ವಾಸ್ತವ. ಈ ಬಗ್ಗೆ ಸ್ನೇಹ ಬಳಿ ಚರ್ಚಿಸಿ ಮುಂದೆ ಒಂದು ನಿರ್ಧಾರಕ್ಕೆ ಬರ್ತೀನಿ ಎಂದ. ಅವರಿಗೆ ಮಗನ ಬಗ್ಗೆ ಹೆಮ್ಮೆ ಅನ್ನಿಸ್ತು. ಸ್ನೇಹಾಳ ಬಳಿ ಏನು ಮುಚ್ಚಿಡದೆ ಮಯಾಂಕ್ ಸತ್ಯವನ್ನೇ ಹೇಳ್ಕೊಂಡ.
ಸ್ನೇಹ ಅವನಿಗೆ ಭರವಸೆ ನೀಡಿ ಅವನ ತಾಯಿ ತಂದೆಯರ ಜವಾಬ್ದಾರಿ ತನ್ನದೆಂದಳು. ಅವಳು ತನ್ನ ಅಜ್ಜಿ, ತಾತ ಮತ್ತು ಇತರ ನೆಂಟರಿಗೆ ಏನು ಹೇಗೆ ಹೇಳಿ ಒಪ್ಪಿಸಿದಳು. ತಂದೆ ತಾಯಿ ಸಹ ಒಪ್ಪಿ ಇವರ ರಿಜಿಸ್ಟರ್ ಮದುವೆಗೆ ಸಿದ್ಧರಾದರು. ಬೆಳಿಗ್ಗೆ ಕಾನೂನುಬದ್ಧ ಮದುವೆ ನಡೆದು ಗುಡಿಯಲ್ಲಿ ಇಬ್ಬರು ಹಾರ ಬದಲಾಯಿಸಿ ತಾಳಿ ಕಟ್ಟಿ ಧರ್ಮ ಸಾಕ್ಷಿಯಾಗಿ ದಂಪತಿಗಳಾದರು. ಸಂಜೆ ನೆಂಟರಿಷ್ಟರು ಗೆಳೆಯರನ್ನೆಲ್ಲ ಕೂಡಿಸಿ ಗ್ರ್ಯಾಂಡ್ ಆರತಕ್ಷತೆ ನೀಡಲಾಯಿತು. ಯುವ ಜೋಡಿಯ ಗಟ್ಟಿ ನಿರ್ಧಾರದಿಂದಾಗಿ ಆ ಮುದಿ ಜೋಡಿಗಳ ಆದರ್ಶ ಎಲ್ಲರೆದುರು ಹಾಗೆ ಉಳಿಯಿತು. ತಾವು ಅಂದುಕೊಂಡಂತೆ ಮಗ ಮನೆಗೆ ಸೂಕ್ತ ಸೊಸೆಯನ್ನೇ ತಂದ ಎಂದು ಅವರು ಸಂಭ್ರಮಿಸಿದ್ರು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.